ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೊತೆ ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ನಿಗಮ ಅಧ್ಯಕ್ಷ ಅಂದ್ರೆ ಅಂಜಿಸಿದವರಿಗೆ, ತೊಡಿ ತಟ್ಟದವರಿಗೆ, ವಿರೋಧ ಮಾಡಿದವರಿಗೆ ಮಾಡೋದು ಸರಿನಾ? ನಮಗಂತೂ ಸರಿ ಅನ್ಸಲ್ಲ. ಯಾಕಂದ್ರೆ ಸಾಮಾನ್ಯ ಒಬ್ಬ ಕಾರ್ಯಕರ್ತರಿಗೆ ಮಾಡಲ್ಲ ಅಂತಂದ್ರೆ ಮತ್ತೆ ಯಾರಿಗೆ ಮಾಡ್ತೀವಿ? ಈಗ ನಮ್ಮ ನಾಯಕರು ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಸೋತವ್ರಿಗೆ ಏನೂ ಮಾಡಲ್ಲ ಅಂತಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾರಿಗೂ ಮಾಡಿಲ್ಲ. ಮತ್ತು ಇವ್ರಿಗೆ ಹೆಂಗೆ ಮಾಡಿದ್ರಿ? ಇವ್ರಿಗಿಂತ ಹೆಚ್ಚಿಗೆ ನಮ್ಮ ಕಾಂಗ್ರೆಸ್ ಪಾರ್ಟಿ ದುಡ್ಕೊಂಬಂದು ಎಷ್ಟೋ ಸರಿ 3 ಸರಿ 4 ಸರಿ MLA ಆಗ್ಯಾರ, ಮಿನಿಸ್ಟರ್ ಆಗ್ಯಾರ, ಅವ್ರಿಗೆ ಬಿಟ್ಟು ಮತ್ತು ಇವ್ರಿಗೆ ಹೆಂಗೆ ಮಾಡ್ತೀರಿ ಅಂತಂದ್ರೆ ನೀವು ಅಂಜಿಸಿದವರಿಗೆ ಮಾಡ್ತೀರಿ ಅಂದಂಗೆ ಲೆಕ್ಕ ಆಗೈತೆ. ನಾವು ಅಂಜಿಸ್ಬೇಕಂತ ಉದ್ದೇಶ ಇಲ್ಲ. ನಾವು ಸ್ಮೂತ್ ಇಲ್ಲಿವರೆಗೂ ನಾವು ನಿಮ್ಗೆ ತಮಗಂತೂ ಗೊತ್ತಿದ್ದ ಮಾತಿ ಅದ. ನಾನು ಕಳೆದ 1900 2000ದಾಗ ತಾಲೂಕು ಪಂಚಾಯತ್ ಅಧ್ಯಕ್ಷ ಬಂದಾಗೂ ನನಗೆ ಮಾಡ್ತೀನಿ ಅಂತಂದು ಅಲ್ಲಿಂದ ಮನೆಯಿಂದ ಕರ್ಕೊಂಬಂದು ಇಲ್ಲಿ ಮಾಡಲಿಲ್ಲ. ಲಾಸ್ಟ್ ಟೈಮ್ ಇವರು ನಮ್ಮ ಹೋದ ಸರಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ನಾಗೂ ಮಾಡ್ತೀವಿ, CM table ಕದ ಅದು ಅದು ಅಂತಂತಂದು ಮತ್ತು ಇವ್ರ ಮಾತು ಬಾಬ್ರವ್ರ ಮಾತು ಕೇಳಿ ಅವ ಜಗನ್ನಾಥ್ ಜಮಾದಾರ್ ಬೀದರ್ವ್ರಿಗೆ ಮಾಡಿದ್ರು. ಆ ಮಾಡಿದವ ಮುಂದೆ ಅಧಿಕಾರ ಅನುಭವಿಸಿದನು. ಮುಂದೆ 6 ತಿಂಗಳದಾಗ ಎಲೆಕ್ಷನ್ ಬಂದಾಗ ಅವನು ಪಾರ್ಟಿ ಬಿಟ್ಟೋದನು, ಯಾರು ಆದವ್ರನ್ನೂ ಪಾರ್ಟಿ ಬಿಟ್ಟೋದು, ಯಾರ ಕೈಲಿ ಹೇಳಿ ಮಾಡಿಸ್ಕೊಂಡ್ರು ಅವ್ರನ್ನೂ ಪಾರ್ಟಿ ಬಿಟ್ಟು ನಾವು ಇರೋದೇ ಎಲೆಕ್ಷನ್ ನಿಂತು. ತಮಗಂತೂ ಎಲ್ಲರಿಗೂ ಗೊತ್ತಿದ್ದ ಮಾತಿ ಅದು. ಅದಕ್ಕೋಸ್ಕರ ನಮಗಂತೂ ಇದು ವಿರೋಧ ಬರ್ತೀವಿ, ನಾವಂತೂ ಭಾಳ ನೋವಾಗ್ಯದ. ಈ ಹಿಂಗೆ ಆಗಿ ಹಿಂದೆ ಕಳೆದ ಒಂದು 50 ವರ್ಷದಿಂದನೂ ತಮಗೆ ಗೊತ್ತಿದ್ದಂಗೆ ನಮ್ಮ ತಂದೆಯವರು ಆದಂಥ ದಿವಂಗತ ದೇವೇಂದ್ರಪ್ಪ ಗಳಪ್ಪನವರು ಕಂಟಿನ್ಯೂ 15 ವರ್ಷ ಮಿನಿಸ್ಟ್ರಿದ್ರು. ಅವ್ರಿಗೂ ಹಿಂಗೆ ಮಾಡಿ ಅವ್ರಿಗೂ ಟಿಕೆಟ್ ವಂಚನೆ ಮಾಡಿ ಅವರಿಗೆ ಆ ಕಾಲದಾಗ ಅವ್ರಿಗೂ ಟಿಕೆಟ್ ವಂಚನೆ ಮಾಡಿದ್ರು. ಇದನ್ನು ಒಂದು ತಪ್ಪೆ. ಅಂದರೆ ಈಗ ಇಲ್ಲಿ ಹಿಡಿದು 50 ವರ್ಷದ ಹಿಡಿದು ನಮ್ಮ ಇವ್ರಿಗೆ ಏನು ಮಾಡಿದ್ರಿ, ಅವ್ರಿಗೆ ಟಿಕೆಟ್ ಕಟ್ ಮಾಡಿದ್ರಿ, ಮುಂದೆ ಬಂದಂಥ ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗವಂದ್ರೂ ನನಗೆ ಇದು ಮಾಡಿದ್ರಿ. ಬಟ್ ನಮ್ಗೆ ಎಲ್ಲಾದ್ರೂ ಹೋದ ಸರಿನೂ ಹಂಗೆ ಚೌಡ ನಿಗಮ ಆಗ್ಯದ ನಿಂದೆ ಆಗ್ಯದ ಅಂತಂದ್ರೆ ಅವಾಗೂ ಕಟ್ ಮಾಡಿದ್ರಿ, ಈ ಸರಿನೂ ಮಾಡಿದ್ರಿ. ಅಂದ್ರೆ ನಮ್ದು ಅಳವಳಿ ಏನಂದ್ರೆ ಯಾಕೆ ನಮಗೆ ತುಳಿಲತ್ತೀರಿ? ನಮ್ಮಂಥವ್ರು ನಿಷ್ಠಾವಂತರು ಕಾರ್ಯಕರ್ತರು ನಮ್ಮಂಥ ನಿಷ್ಠಾವಂತರು ಇರಬಾರ್ದು. ನಾವು ಎಲ್ಲರೂ ನಮ್ಮ ನಾಯಕರಿಗೆ ಕೇಳೋದು ಒಂದೇ ಪ್ರಶ್ನೆ, ನಾ ಈ 30 ವರ್ಷನಾಗ ಎಲ್ಲೇ ಒಂದು ಕಡೆ ಇಂದಕ್ಕೆ ನಮ್ಮ ಕಾಂಗ್ರೆಸ್ ಪಾರ್ಟಿ ವಿರೋಧ ಮಾಡಿದಂತಂತ ನಿಮ್ಮಲ್ಲಿ ಏನಾರ ಇತ್ತಂದ್ರೆ ನಂಗೆ ತೋರಿಸಿ, ನಿಮ್ಗೆ ಶರಣ. ಅದಕ್ಕೆ ನಾವು ಅಂದರೆ ಕಾಂಗ್ರೆಸ್ ಪಾರ್ಟಿಯಾಗ ನಿಷ್ಠಾವಂತ ದುಡಿದವ್ರಿಗೆ ಇಲ್ಲ, ತೊಡಿ ತಡೆದವ್ರಿಗೆ, ಅಂಜಿಸಿದವ್ರಿಗೆ, ನೀವು ಸೋಸ್ತೀನಿ ಅಂದವ್ರಿಗೆ, ಅಂದರೆ ಎಲ್ಲರೂ ತಮ್ಮ ತಮ್ಮ ನೋಡ್ಕೋತಾರೆ, ನಮಗೆ ನೋಡೋರು ಯಾರು? ನಾವೇನೋ ನಿಮಗೊಂದು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಒಂದು ಏನಂತಂದ್ರೆ ನಮಗೇನೋ ನಾವು ನಮ್ಮ ತಂದೆಯವ್ರ ಸಂಗಟ ನೀವು ಇದ್ರಿ, ತಂದೆಯವ್ರ ಜೊತೆ ನಾವು ಕೆಲಸ ಮಾಡಿದವ್ರು ಇದ್ರಿ, ತಂದೆಯವರು ಒಳನಾಡಿದಗಳಿದ್ರಿ.
ಹಾಗಾಗಿ ಈ ಸರಿ ನಾವು ಏನು ಬೀಜಗಳನ್ನು ನಾವು ವಿತರಣೆ ಮಾಡಿದ್ದೀವಿ, ಅದು ಕಳೆದ ವರ್ಷ UAS ರಾಯಚೂರಿನಲ್ಲಿ ಪರಿಶೀಲನೆ ಮಾಡಿ ಆ ವಿಲ್ಟ್ ಡಿಸೀಸ್ ಪ್ರೂಫ್, ಅಂದರೆ ನೆಟ್ಟೆ ರೋಗ ರೆಸಿಸ್ಟೆಂಟ್ ಬೀಜಗಳನ್ನು ನಾವು ಕೊಟ್ಟಿದ್ವಿ. ಇದು ತಮ್ಮ ನೆನಪಿದ್ರೆ 2.5-3 ವರ್ಷದ ಹಿಂದೆ ಬಹಳ ಆತಂಕಕಾರಿಯಾಗಿ ರೋಗ ನಮ್ಮ ಭಾಗದಲ್ಲಿ ಹರಡಿತ್ತು. ಇವಾಗ ಕೂಡ ಸ್ವಲ್ಪ ಜನರಲ್ಲಿ ಆತಂಕ ಏನಂದ್ರೆ ಅದು ನೋಡ್ಲಿಕ್ಕೆ ನೆಟ್ಟೆ ರೋಗ ತರ ಕಾಣುತ್ತೆ ಅಂದ್ಬಿಟ್ಟು ಆತಂಕ ಆಗಿದೆ. ಆದ್ರೆ ಅದು 2 ವಾರದ ಹಿಂದೆ ನನ್ನ ಗಮನಕ್ಕೆ ಬಂದ ತಕ್ಷಣ ನಾವು ಎಲ್ಲ ಸೈಂಟಿಸ್ಟ್ಗಳಿಗೆ ಅಲ್ಲಿಂದ ಕರೆಸಿ ಫೀಲ್ಡ್ ವಿಸಿಟ್ ಅನ್ನ ಮಾಡಿಸಿ, ಜಾಯಿಂಟ್ ಫೀಲ್ಡ್ ವಿಸಿಟ್ ನಮ್ಮ ಅಧಿಕಾರಿಗಳು ಮತ್ತೆ UAS Raichur ಅವರ ಜೊತೆ ಜಾಯಿಂಟ್ ಫೀಲ್ಡ್ ವಿಸಿಟ್ ಮಾಡಿಸಿ ಅದು ಪರಿಶೀಲನೆ ಮಾಡಿದಾಗ ಅದಕ್ಕೆ ಮ್ಯಾಕ್ರೋ ಹೋಮಿನಾ ಫಿಸೋಲಾ ಅಂತ ಹೇಳ್ತಾರೆ. ಅಂದ್ರೆ it is a dry root rot, ಒಣಬೇರು ಕೊಳೆ ರೋಗ ಅಂತ. ತೇವಾಂಶ ಕಮ್ಮಿ ಇರೋದ್ರಿಂದ ಭೂಮಿನಲ್ಲಿ ಅದು ಬೇರಿಗೆ ಹತ್ಕೊಂಡು ಅದು ಡ್ರೈ ಆಗಿರೋದ್ ಕಾರಣದಿಂದ ಇವತ್ತು ಇಷ್ಟೆಲ್ಲ ಸಮಸ್ಯೆ ಉಂಟಾಗ್ತಾ ಇದೆ. ಇದು ಪ್ರಕೃತಿನಲ್ಲಿ ಬರುವಂಥದ್ದು, ಅದು ಬೀಜಕ್ಕೆ ಅಥವಾ ಗಿಡದ ಸಮಸ್ಯೆ ಅಲ್ಲ. ಅದು ಯಾವಾಗ ಭೂಮಿನಲ್ಲಿ ತೇವಾಂಶ ಕಮ್ಮಿ ಆಗ್ತದೆ ಆವಾಗ ಈ ಬೇರು ಸ್ವಲ್ಪ ಬೇರೆ ರೀತಿಯಾಗಿ ರಿಯಾಕ್ಟ್ ಮಾಡ್ಬಿಟ್ಟು ಅದಕ್ಕೆ ಈ ಬಿಳಿ ಹೇಗೆ ಯಾವ ರೀತಿ ನೆಟ್ಟೆ ರೋಗ ಕಾಣಿಸುತ್ತೆ ಹಾಗೆ ಕಾಣಿಸುತ್ತೆ. ಈಗ ಆಲ್ರೆಡಿ ನಮ್ಗೆ ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಭಾಗದಲ್ಲಿ ನವೆಂಬರ್ನಲ್ಲಿ ಮಳೆ ಆಗ್ಬೇಕಾಗಿತ್ತು, ಆಗಿಲ್ಲ. ಆಲ್ಮೋಸ್ಟ್ ನಮ್ಗೆ ಸುಮಾರು 71.
ಏನು ಗೊತ್ತಿಲ್ಲ ನನಗೆ, ಅದು ಆಗ್ಬೇಕು. ಯಾಕ ಇವತ್ತು ಬಜೆಟ್ನೊಳಗೆ ಇಟ್ಟಂತ ದುಡ್ಡು ಅಂತ ನೀವು ಮಾಡಕ್ ಇಲ್ಲ, ಮತ್ತೇನ್ ಮಾಡ್ಬೇಕಿದು ತಗೊಂಡ
ನೋಡ್ರಿ, ನೀವು ಒಬ್ಬರು ಹಿರಿಯ ಸದಸ್ಯರಿ, ಇಂಥ ಅನಾಗರಿಕ
ಯಾಕೆ ನೋಡ್ರಿ ಸಭಾನಾಯಕರ, ನಾ ಮಾತಾಡತ್ತೀನಿ, ಯಾರು ಮಾತಾಡ್ತಕ್ಕಂಥಲ್ಲ. ನಾ ಹೇಳ್ತೀನಿ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ನಾ ಮಾತಾಡ್ತೇನೆ.
ನಾವಿಬ್ರು ಹಿಡ್ಕೊಂಡ್ರೆ
ನೋಡ್ರಿ, ನನ್ನ ವಾರ್ಡ್ನ್ಯಾಗ ತ್ರಾಸ ಆಗಿದೆ, ನನಗ್ ಗೊತ್ತು, ನನಗ್ ಗೊತ್ತು. ಅಲ್ಲಿ ಏನ್ ಪರಿಸ್ಥಿತಿ ಆಗೈತೆ ಅನ್ನೋದು ನನಗ್ ಗೊತ್ತು, ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ನನಗ್ ಗೊತ್ತೈತಿ. ಏನು ಓಡಾಡ್ತೈತೆ ಅನ್ನೋದು ನನಗ್ ಗೊತ್ತೈತಿ. ಜನ ಬಂದ್ ನಮ್ಮ ಮನೆಗೆ ತಾಸು ಒಂಥರ ಮಾತಾಡ್ತಾರ.
ನೋಡ್ರಿ, ನೀವೊಬ್ರು ಹಿರಿಯ ಸದಸ್ಯರಿದ್ರಿ.
ಪೂಜಾ ಎಲ್ಲ ವಾರ್ಡದಲ್ಲಿನೂ ಸಮಸ್ಯೆ ಇದಾವೆ, ಮಾಡಲ್ಲ.
ಮೇಡಮ್ ಅವ್ರ, ಮೇಡಮ್ ಅವ್ರ, ದಯವಿಟ್ಟು, ಏ ಮೇಡಮ್ ಅವ್ರ, ಮೇಡಮ್ ಅವ್ರ, ದಯವಿಟ್ಟು ಅಲ್ಲ
ಈಗ ಹಿರಿಯ ಸದಸ್ಯರಾಗಿ ಈ ತರ ಮಾಡ್ಬೇಕು, ನಾವು ಅದ ಮಾಡ್ಬೇಕಾಗುತ್ತೆ. ಇದ್ರ ಬಗ್ಗೆ ನೀವು ಮಾತಾಡಿ, ಎಲ್ಲರಿಗೂ ಬೇಕಾಗುತ್ತೆ. ಪೂಜಾ ಅವ್ರು ಒಬ್ರಿಗೆ ಅಲ್ಲ, ಎಲ್ಲರ ವಾರ್ಡದಲ್ಲಿ ಸಮಸ್ಯೆ ಇದೆ. ನಮ್ದು UGD ಸಮಸ್ಯೆ ಇದೆ.
ಮೇಡಮ್ ಅವ್ರ.
UGD ನೀರೊಳಗೆ ಅಡ್ಡಾಡ್ತಿದ್ದಾರೆ ಇವತ್ತು ಮಠ.
ಅಲ್ಲ,
ಮತ್ತೆ ನಾವು ಕೇಳಕತ್ತೀವಿ, ನಮ್ಗೆ ಇನ್ನು ಮಠ ಕೊಟ್ಟಿಲ್ಲ.
ಅಲ್ಲ, ಬಜೆಟ್ ಒಳಗೆ ಈಗ ನೀವು ಹೇಳಿದ್ರಿ ಎಲ್ಲ ಬಜೆಟ್ ನೊಳಗೆ ದುಡ್ಡು ಇಟ್ ಮಾಡತ್ತಿ, ಅದು 24 ಕೋಟಿ ರೂಪಾಯಿ ಏನ್ ಇದನ್ ಮಾಡತ್ತಿಲ್ಲ, GPS ಆಗಿ ಮಾಡಾಕತ್ತ. 25 ಕೋಟಿ ಬಿಟ್ಟು ಕೋಟಿ ಕೊಟ್ಬಿಟ್ರೆ ಒಂದ್ ಹೆಲಿಕಾಪ್ಟರ್ ಬಂದ್ಬಿಡ್ತೈತಿ. ಅದಕ್ಕೆ ನಾವೇನಾರು ವಿಚಾರ ಮಾಡಿದ್ವಿ?
ನೋಡ್ರಿ.
ಆ ಸಾಕಟ್ಗೆ ನೀವು ಮಾಡಿದ್ದು, ನೀವು ಯಾರು ವಿಚಾರ ಮಾಡಿದ್ರೆ ನಾವ್ ಯಾವ್ದು ಇಟ್ಕೊಂಡಿಲ್ಲ. ನನ್ನ ವಿಷಯದಾಗ ಯಾಕಾತು
ಗುಂಡೂರವರ, ನೀವ ಹಿರಿಯ ಸದಸ್ಯ ನೋಡ್ರಿ.
ಅದನ್ನು ಅದಕ್ಕೆ ಹಾಕ್ಬಿಡಲ್ಲ
ಗುಂಡೂರವರ ಹೇಳುದು ಸ್ವಲ್ಪ ಕೇಳಿ, ಸಭೆ ಕೇಳಿ.
ನೋಡ್ರಿ.
ನಾವು ನೋಡ್ರಿ, ನೀವು ನಾವು ಹೇಳೋಣ ಪೂರ ಕೇಳ್ರಿ, ನಾವು ಹೇಳೋಣ ಪೂರ ಕೇಳ್ರಿ.
ಪೂಜಾ ಮಹಾಪೌರೆ, ಪೂಜಾ ಮಹಾಪೌರೆ, ನಾವ್ ಹೇಳ್ಬಿಟ್ಟ ಕೇಳ್ರಿ.
ನೀವು ನಾ ಕೇಳ್ರಿ, ನಾವು ಕೇಳಿದೀವಿ ನಿಮ್ಮ ಸಮಸ್ಯೆ ನಾವೇನು ನಾವು ಒಪ್ಕೊಂಡು ನೋಡ್ರಿ.
ಪೂಜಾ ಮಹಾಪೌರೆ, ಪೂಜಾ ಮಹಾಪೌರೆ, ಪೂಜಾ ಮಹಾಪೌರೆ, ನಾ ಹೇಳ್ಬಿಟ್ಟು ಕೇಳ್ರಿ. ಸಭೆಗೆ ನೋಡ್ರಿ, ಸಭೆಗೆ ಯಾವಾಗಿದ್ರು 30 ವರ್ಷ ಆತ್ ರಾಜಕೀಯ ಮಾಡತ್ತಿ, ಸಭೆಗೆ ಗೌರವ ಕೊಟ್ಟ ಯಾವಾಗಿದ್ರು ಮಾಡ್ತೀನಿ.
ಏ ಗುಂಡೂರವ್ರೆ,
30 ವರ್ಷ ಆದ್ರೂ ಇಂದುವರೆಗೆ ನನ್ನ ಕೆಲಸ ಆಗಿಲ್ಲ ಅಂತ, ಇಂದುವರೆಗೆ ನನ್ನ ಕೆಲಸ ಆಗಿಲ್ಲ
ಇಲ್ಲ, ಗೌರವ ಕೊಟ್ಟಿಲ್ಲ ಮಹಾಪೌರರೇ. ಆ?
ನೋಡ್ರಿ, ಗುಂಡೂರವ್ರ, ನೀವೊಬ್ಬ ನಾ ಹೇಳಿ, ನೀವೊಬ್ಬ ಹಿರಿಯ ಸದಸ್ಯರು.
ನೋಡ್ರಿ.
ನೋಡ್ರಿ, ಕೇಳ್ರಿ.
ಇಲ್ಲ, ನನಗೆ ಯಾಕಂತಂದ್ರೆ ಅದು ಫೈಟ್ ಆಗ್ಬೇಕು, ಸಹಿ ಆಗ್ಬೇಕು.
ಅದ್ರ ಬಗ್ಗೆ ಹೇಳ್ತೇನೆ ನಾನು.
ನಾನು ಇಲ್ಲಿ ಕುಂಡ್ರಬೇಕು.
ನೋಡ್ರಿ, ಅದ್ರ ಬಗ್ಗೆ ಹೇಳ್ತೇನೆ ನಾನು.
ಇಲ್ಲಾಂದ್ರೆ ಇದನ್ನ ಹೋಗಿ ನಾ ಧರಣಿ ಮಾಡಕ್ ಚಾಲು ಮಾಡ್ತೇನೆ ಹೋದ್ರೆ. ಅಲ್ಲ ನೋಡ್ರಿ, ಪೂಜಾ ಮಹಾಪೌರ.
ಉತ್ತರ ಕರ್ನಾಟಕದ ನನ್ನೆಲ್ಲ ಬಂಧುಗಳಿಗೂ ಶರಣು ಶರಣಾರ್ಥಿ. ಇವತ್ತು ಒಂದು ಸಿಹಿ ಸುದ್ದಿಯನ್ನ ನಿಮ್ಗೆ ಹೇಳೋದಕ್ಕೆ ಬಂದಿದ್ದೀನಿ. 2004ರಲ್ಲಿಯೇ ಹುಬ್ಬಳ್ಳಿಯ ಉಣಕಲ್ ಕೆರೆಯನ್ನ ಚನ್ನಬಸವ ಸಾಗರ ಅಂತ HDMCA ಠರಾವ್ ಪಾಸ್ ಮಾಡಿತ್ತು. ಆದರೂ ಸಹ ಅವತ್ತಿನಿಂದ ಇವತ್ತಿನ ತನಕ ಒಂದು ನಾಮಫಲಕವಾಗಲಿ ಅಥವಾ ಆ ಒಂದು ಉಣಕಲ್ ಕೆರೆಯ ಚನ್ನಬಸವ ಸಾಗರ ಅಂತ ಕರೆಯೋದಾಗಿರ್ತಕ್ಕಂಥ ಯಾವುದೇ ರೀತಿಯ ಕೆಲಸ ಆಗಿದ್ದಿಲ್ಲ. ಇದರಿಂದ ಮನನೊಂದು 2021ರಲ್ಲಿ ಉತ್ತರ ಕರ್ನಾಟಕ ಜನಶಕ್ತಿ ಸೇನೆಯು ಮತ್ತು ಉಣಕಲ್ಲಿನ ಎಲ್ಲ ಗುರು ಹಿರಿಯರು ಸೇರಿ ಒಂದು ನಿರ್ಣಯ ಮಾಡಿದ್ವಿ. ಉಣಕಲ್ ಕೆರೆಯ ಎದುರುಗಡೆ ಚನ್ನಬಸವ ಸಾಗರ ನಾಮಫಲಕ ಇಡಬೇಕೆಂದು ನಿರ್ಣಯ ಮಾಡಿಬಿಟ್ಟು ವಿಜಯದಶಮಿ ಒಂದು ಪುಣ್ಯ ದಿನದಂದು UGS ನೇತೃತ್ವದಲ್ಲಿ ಚನ್ನಬಸವ ಸಾಗರ ಅಂತ ನಾಮ ಫಲಕ ಮತ್ತು ಬೋರ್ಡು ಅಳವಡಿಸ್ಬಿಟ್ಟು ಲೋಕಾರ್ಪಣೆ ಮಾಡಿದ್ವಿ. ಅದಾದ ಮೇಲೂ ಸಹ ಸತತವಾದ ಹೋರಾಟದ ಫಲವಾಗಿ ಇಂದು ನಡೆದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಅಧಿಕೃತವಾಗಿ ಒಂದು ಠರಾವನ್ನು ಪಾಸ್ ಮಾಡಿದ್ದಾರೆ. ಇನ್ಮುಂದೆ ಉಣಕಲ್ ಕೆರೆ ಉಣಕಲ್ ಕೆರೆಯಲ್ಲ, ಉಣಕಲ್ ಕೆರೆ is Unkal Channabasava Sagara ಅಂತ. ಇದು ಕೇವಲ UGS ಎಂದಲ್ಲ, ಸಮಸ್ತ ಉಣಕಲ್ಲಿನ ಗುರು ಹಿರಿಯರ ಒಂದು ಹೋರಾಟದ ಫಲದ ಒಂದು ಪ್ರತೀಕ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಉತ್ತರ ಕರ್ನಾಟಕ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸ್ನಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.